ಸಾಂಕೇತಿಕ ಪ್ರತಿಭಟನೆ ರಾಜ್ಯ ಮಟ್ಟದಲ್ಲಿ ಇವತ್ತಿನ ದಿವಸ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಿಯೋಜಿಸಲಾಗಿದೆ.
ಅಲ್ಲೇ ಕರೆಕ್ಟ್ ಇತ್ತಲ್ಲ, ಮತ್ತೆ ಕಡೆ ಬಂದನ ಅಲ್ಲೇ ಕರೆಕ್ಟ್ ಇತ್ತಲ್ಲ.
ಪ್ರಮುಖ ಬೇಡಿಕೆಗಳು: ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ 20 ಲಾಭಾಂಶ ನೀಡುವಂತೆ ವಿನಂತಿ. ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಡಿಮೆ ಮಾಡುವ ಕುರಿತು ವಿನಂತಿ. ಯಾವುದೇ ಕಾರಣಕ್ಕೂ ಸನ್ನದು ಶುಲ್ಕವನ್ನು ಹೆಚ್ಚಳ ಮಾಡಬಾರದು. ಕಾರಣ, ಇತ್ತೀಚಿನ ವರ್ಷಗಳಲ್ಲಿ ಸನ್ನದ್ದುಗಳ ಸಂಖ್ಯೆ ಮಾತ್ರ ಹೆಚ್ಚಳ ಆಗಿರುವುದನ್ನು ಬಿಟ್ಟರೆ ಮದ್ಯ ಮಾರಾಟ ಗಣನೀಯವಾಗಿ ವೃದ್ಧಿಯಾಗಿಲ್ಲ. ಕೆಲವೊಂದು ಸನ್ನದ್ದುಗಳು ಏಲಂ ಅಂದರೆ ಹರಾಜು ಮಾಡುವ ಸುದ್ದಿ ಮಾಧ್ಯಮಗಳಲ್ಲಿ ಬರುತ್ತಿದ್ದು, 14/9/23ರಲ್ಲಿ ಇಲಾಖೆ ನೀಡಿರುವ ಸರ್ಕಾರಕ್ಕೆ ನೀಡಿರುವ ಪ್ರಸ್ತಾವನೆಯಲ್ಲೂ ಕೂಡ ಇದೆ. ದಯವಿಟ್ಟು ಯಾವುದೇ ಕಾರಣಕ್ಕಾಗಿ ಸನ್ನದ್ದುಗಳನ್ನು ಹರಾಜು ಮಾಡಬಾರದಾಗಿ ವಿನಂತಿ. ಮಾಲೀಕರಿಗೆ ಮದ್ಯ ಸೇವಿಸಲು ಅವಕಾಶ ಕೋರಿ ಮನವಿ. CL 9, CL 7 ಅಥವಾ ಇನ್ನಿತರ ದೊಡ್ಡ ಹೋಟೆಲ್ಗಳಿಗೆ ಹೋಗಿ ಮದ್ಯದೊಂದಿಗೆ ಆಹಾರ ಪದಾರ್ಥಗಳನ್ನು ತೆಗೆದುಕೊಂಡು ದುಬಾರಿ ಖರ್ಚು ಮಾಡಲು ಸಾಧ್ಯವಿಲ್ಲದ ಬಡವರ್ಗದ ಗ್ರಾಹಕರಿಗೆ ಅನುಕೂಲವಾಗಲು ಸನ್ನದ್ದು ಷರತ್ತನ್ನು ಸಡಿಲಿಸುವ ಅತಿ ಅಗತ್ಯವಿದೆ. ಸನ್ನದ್ದು ಆವರಣದಲ್ಲಿ ನಿಗದಿಪಡಿಸಿದ ನಿರ್ದಿಷ್ಟ ಸ್ಥಳ, ಮೊದಲೇ ತಯಾರಿಸಿದ ಆಹಾರಗಳನ್ನು, ಪ್ಯಾಕೇಜ್ ಸ್ನ್ಯಾಕ್ಸ್ ನೀಡಲು ಅವಕಾಶ ಮಾಡಿಕೊಡುವುದರಿಂದ ಬಡವರ್ಗದ ಗ್ರಾಹಕರಿಗೆ ಸಹಾಯವಾಗುತ್ತದೆ ಮತ್ತು ಸಾರ್ವಜನಿಕ ಪ್ರದೇಶದಲ್ಲಿ ಮದ್ಯ ಮಾಡುವುದನ್ನು ತಡೆಗಟ್ಟುವ ಸಾಧ್ಯತೆ ಇರುತ್ತದೆ. ಕಾಯ್ದೆ ಉಲ್ಲಂಘನೆ ತಡೆಯಬಹುದು. ನೆರೆ ರಾಜ್ಯದಲ್ಲಿ ಈ ತೆರನಾದ ವ್ಯವಸ್ಥೆ ಇರುತ್ತದೆ ಹಾಗೂ ಹೆಚ್ಚುವರಿ ಶುಲ್ಕವನ್ನು ಅಳವಡಿಸುವುದರಿಂದ ಸರ್ಕಾರಕ್ಕೆ ವರಮಾನ ಜಾಸ್ತಿ ಆಗುತ್ತದೆ. ನಿಗದಿತ ಸ್ಥಳಾವಕಾಶದಲ್ಲಿ ಆಹಾರ ತಯಾರಿಕೆಗೆ ಅವಕಾಶ ನೀಡದೆ ಮದ್ಯವನ್ನು ಮಾತ್ರ ನಿಂತು ಕುಡಿಯಲು ಅವಕಾಶ ನೀಡುವಂತೆ ವಿನಂತಿಸುತ್ತಿದ್ದೇವೆ. ಕಾನೂನು ಬಾಹಿರವಾಗಿ ವ್ಯವಹರಿಸದಂತೆ ಕಠಿಣ ಕಾನೂನು ರೂಪಿಸಬೇಕು. ಈ ವ್ಯವಸ್ಥೆ ಬಯಸುವ ಸನ್ನದ್ಧಾರರಿಗೆ ಹೆಚ್ಚುವರಿ ಶುಲ್ಕ ವಿಧಿಸುವುದರಿಂದ ಸರ್ಕಾರದ ವರಮಾನ ಹೆಚ್ಚಳಕ್ಕೆ ಸಹಾಯವಾಗುತ್ತದೆ. CL 9ಗಳಲ್ಲಿ ಮಾತ್ರ ಹೆಚ್ಚುವರಿ ಕೌಂಟರ್ಗಳನ್ನು ಶುಲ್ಕ ವಿಧಿಸಿ ನೀಡುವ ಕುರಿತು ಮಂಜೂರಾದ ಸನ್ನದ್ದು ಆವರಣದಲ್ಲಿ ಮೊದಲನೇ ಮಹಡಿ ಇದ್ದಲ್ಲಿ ಅದು ತುಂಬಾ ಸಹಕಾರಿಯಾಗುತ್ತದೆ ಮತ್ತು ಹೆಚ್ಚುವರಿ ಶುಲ್ಕ ವಿಧಿಸಬಹುದು. CL 9ಗಳಲ್ಲಿ ಮದ್ಯವನ್ನು ಪಾರ್ಸಲ್ ರೂಪದಲ್ಲಿ ಮಾರಾಟ ಮಾಡುವ ಕುರಿತು ಕಾನೂನು ತಿದ್ದುಪಡಿ ಮಾಡುವಂತೆ ಕೋರುತ್ತಿದ್ದೇವೆ.
ಪುಟಗಳನ್ನೆಲ್ಲ ಬರ್ದಿರಿ. ಅದಕ್ಕೆ Vijayapura ಜಿಲ್ಲಾ ಮದ್ಯ ಮಾರಾಟ ಸಂಘ Vijayapur, ಹೌದಲ್ಲ, ವತಿಯಿಂದ ತಾವು ಮನವಿ ಪತ್ರ ಕೊಟ್ಟಿರಿ. ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೂ ಮತ್ತು ಅಬಕಾರಿ ಸಚಿವರಿಗೂ ಕಳಿಸ್ಕೊಡ್ರಿ.
ಮಾರಾಟಗಾರರ ಸಂಘದ ಸಾಂಕೇತಿಕ ಪ್ರತಿಭಟನೆ. ಪ್ರಮುಖ ಬೇಡಿಕೆಗಳು: ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ 20 ಲಾಭಾಂಶ ನೀಡುವಂತೆ ವಿನಂತಿ. ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಡಿಮೆ ಮಾಡುವ ಕುರಿತು ವಿನಂತಿ. ಯಾವುದೇ ಕಾರಣಕ್ಕೂ ಸನ್ನದ್ದು ಶುಲ್ಕವನ್ನು ಸನ್ನದ್ದುಗಳ ಸಂಖ್ಯೆ ಮಾತ್ರ ಹೆಚ್ಚಳ ಆಗಿರುವುದನ್ನು ಬಿಟ್ಟರೆ ಮದ್ಯ ಮಾರಾಟ ಗಣನೀಯವಾಗಿ ವೃದ್ಧಿಯಾಗಿಲ್ಲ. ಕೆಲವೊಂದು ಸನ್ನದ್ದುಗಳ ಸುದ್ದಿ ಮಾಧ್ಯಮಗಳಲ್ಲಿ ಬರುತ್ತಿದ್ದು, 14/9/23ರಲ್ಲಿ ಇಲಾಖೆ ನೀಡಿರುವ ಸರ್ಕಾರಕ್ಕೆ ನೀಡಿರುವ ಪ್ರಸ್ತಾವನೆಯಲ್ಲೂ ಕೂಡ ಇದೆ.
ಪಾನಿಕರಿಗೆ ಮದ್ಯ ಸೇವಿಸಲು ಅವಕಾಶ ಕೋರಿ ಮನವಿ. CL 9, CL 7 ಗ್ರಾಹಕರಿಗೆ ಅನುಕೂಲವಾಗಲು ಸನ್ನದ್ಧ ಷರತ್ತನ್ನು ಸಡಿಲಿಸುವ ಅತಿ ಅಗತ್ಯವಿದೆ. ಸನ್ನದ್ಧ ಆವರಣದಲ್ಲಿ ನಿಗದಿಪಡಿಸಿದ ನಿರ್ದಿಷ್ಟ ಸ್ಥಳ ಮೊದಲೇ ತಯಾರಿಸಿದ ಆಹಾರಗಳನ್ನು ತಡೆಗಟ್ಟುವ ಸಾಧ್ಯತೆ ಇರುತ್ತದೆ. ಕಾಯ್ದೆ ಉಲ್ಲಂಘನೆ ತಡೆಯಬಹುದು. ನೆರೆ ರಾಜ್ಯದಲ್ಲಿ ಈ ತೆರನಾದ ವ್ಯವಸ್ಥೆ ಇರು.
ಭಾಳಷ್ಟು ಅಧಿಕಾರಿಗಳು ಪುಸ್ತಕಗಳನ್ನೆಲ್ಲ ಬರೆದಿರಿ. ಅದಕ್ಕೆ Vijayapur ಜಿಲ್ಲಾ ಮದ್ಯ ಮಾರಾಟ ಸಂಘ Vijayapur ವತಿಯಿಂದ ತಾವು ಕಾರ್ಯದರ್ಶಿಗಳು ಎಲ್ಲ ತಾವು ಮನವಿ ಪತ್ರ ಕೊಟ್ಟಿದ್ರಿ. ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೂ ಮತ್ತು ಅಬಕಾರಿ ಸಚಿವರಿಗೂ ಒಂದು.
ಏಲಂ ಮಾಡುವ ಸುದ್ದಿ ಮಾಧ್ಯಮಗಳಲ್ಲಿ ಬರುತ್ತದೆ. ದಿನಾಂಕ 14/9/2023 ಇಲಾಖೆಯ ಸರ್ಕಾರಕ್ಕೆ ನೀಡಿರುವ ಪ್ರಸ್ತಾವನೆಯನ್ನು ಕೂಡ ಇದೆ. ಅದಕ್ಕೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಸನ್ನದ್ಧಗಳನ್ನು ಏಲಂ ಮಾಡಬಾರದು ವಿನಂತಿ. ಬೇಡಿಕೆ 5, CL 2ಗಳಲ್ಲಿ ಪಾನಿಕರಿಗೆ ಮದ್ಯ ಸೇವಿಸಲು ಅವಕಾಶ ಕೋರಿ ಮನವಿ. CL 9 ಮತ್ತು CL 7 ಅಥವಾ ಇನ್ನಿತರ ದೊಡ್ಡ ಹೋಟೆಲ್ಗಳಿಗೆ ಹೋಗಿ ಮದ್ಯದೊಂದಿಗೆ ಆಹಾರ ಪದಾರ್ಥಗಳನ್ನು ತೆಗೆದುಕೊಂಡು ದುಬಾರಿ ಖರ್ಚು ಮಾಡಲು ಸಾಧ್ಯವಿಲ್ಲ. ಬಡವರ್ಗದ ಗ್ರಾಹಕನಿಗೆ ಅನುಕೂಲವಾಗಲು ಸನ್ನತ ಷರತ್ತನ್ನು ಸಡಿಲಿಸುವ ಅಗತ್ಯವಿದೆ. ಸನ್ನದು ಆವರಣದಲ್ಲಿ ನಿಗದಿಪಡಿಸಿದ ನಿರ್ದಿಷ್ಟ ಸ್ಥಳ ಮತ್ತು ಮೊದಲ ತಯಾರಿಸಿದ ಆಹಾರಗಳನ್ನು ಪ್ಯಾಕೇಜ್ ಸ್ನ್ಯಾಕ್ಸ್ ನೀಡಲು ಅವಕಾಶ ಮಾಡಿಕೊಡುವುದರಿಂದ ಬಡವರ್ಗದ ಗ್ರಾಹಕರಿಗೆ ಸಹಾಯವಾಗುತ್ತದೆ ಮತ್ತು ಸಾರ್ವಜನಿಕ ಪ್ರದೇಶದಲ್ಲಿ ಮದ್ಯಪಾನ ಮಾಡುವುದನ್ನು ತಡೆಗಟ್ಟುವ ಸಾಧ್ಯತೆ ಇರುತ್ತದೆ ಮತ್ತು ಕಾಯ್ದೆ ಉಲ್ಲಂಘನೆ ತಡೆಯಬಹುದು. ನೆರೆ ರಾಜ್ಯದಲ್ಲಿ ಈ ತೆರನಾದ ವ್ಯವಸ್ಥೆ ಇರುತ್ತದೆ ಹಾಗೂ ಹೆಚ್ಚುವರಿ ಶುಲ್ಕವನ್ನು ಅಳವಡಿಸುವುದರಿಂದ ಸರ್ಕಾರಕ್ಕೆ ವರಮಾನ ಜಾಸ್ತಿ ಆಗುತ್ತದೆ. ನಿಗದಿತ ಸ್ಥಳ ಅವಕಾಶದಲ್ಲಿ ಆಹಾರ ತಯಾರಿಕೆ ಅವಕಾಶ ನೀಡದ ಮದ್ಯವನ್ನು ಮಾತ್ರ ನಿಂತು ಕುಡಿಯಲು ಅವಕಾಶವನ್ನು ನೀಡುವಂತ ವಿನಂತಿಸುತ್ತಿದ್ದೇವೆ.
ನಿಮ್ಮ ಹೆಸರು?
ಸೋಮಪ್ಪ ಸಿ ಪಟೇಲ್. ಒಂದು ಚಿಲ್ಲರ್ ಮದ್ಯ ಮಾರಾಟ ಮೇಲೆ ಕನಿಷ್ಠ 20% ಲಾಭಾಂಶ ನೀಡುವಂಥ ವಿನಂತಿ. ಬೇಡಿಕೆ 2, ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಡಿಮೆ ಮಾಡುವ ಕುರಿತು ವಿನಂತಿ. ಬೇಡಿಕೆ 3, ಯಾವುದೇ ಕಾರಣಕ್ಕೂ ಸನ್ನದ ಶುಲ್ಕವನ್ನು ಹೆಚ್ಚಳ ಮಾಡಬಾರದು. ಕಾರಣ ಇತ್ತೀಚೆಗಿನ ವರ್ಷಗಳಲ್ಲಿ ಸನ್ನದಗಳ ಸಂಖ್ಯೆ ಮಾತ್ರ ಹೆಚ್ಚಳ ಆಗಿರುವುದು ಬಿಟ್ಟರೆ ಮದ್ಯ ಮಾರಾಟ ಗಣನೀಯವಾಗಿ ವೃದ್ಧಿಯಾಗಿಲ್ಲ.